ಇನ್ಮೇಲೆ ಹೆಂಗೆ ಇವ್ರನ್ನ ಆದಿವಾಸಿ ಜನಗಳು ಅಂತ ಕರೆಯೋದು ಹೇಳಿ? ನಮ್ಮ ಕರ್ನಾಟಕದ ಹುಣಸೂರ್ನ ಅಕ್ಕಿ ಪಿಕ್ಕಿ ಜನಾಂಗದವರು ಮಲೇಷಿಯಾ ದೇಶಕ್ಕೆ ಬಂದು ಅವ್ರು ಏರ್ ಆಯಿಲ್ನ ಸೇಲ್ ಮಾಡ್ತಾವ್ರೆ ನೋಡಿ. ಆದಿವಾಸಿ ಏರ್ ಆಯಿಲ್ ಬಗ್ಗೆ ಕೇಳಿದ್ದೆ, ಆದ್ರೆ ಈ ಪ್ರಾಡಕ್ಟ್ಗೆ ಇಷ್ಟೊಂದು ಪವರ್ ಇದೆ ಅಂತ ಇವ್ರನ್ನ ಮಲೇಷಿಯಾ ದೇಶದಲ್ಲಿ ನೋಡಿದ್ಮೇಲೆ ಗೊತ್ತಾಯ್ತು.
ತಮ್ಮ ಹೆಸರು?
ನಮ್ಮ ಹೆಸರು ಕೌಸಲ್ಯ.
ಕೌಸಲ್ಯ ಅಂತ. ಖುಷಿ ಆಯಿತು ಕನ್ನಡದವ್ರು ಸಿಕ್ಕಿದ್ಮೇಲೆ. ಕನ್ನಡದಲ್ಲಿ ಮಾತಾಡಿ ಸುಮಾರು ದಿವಸ ಆಗೋಗಿತ್ತು. ಜಾಸ್ತಿ ಇಲ್ಲ ಅಲ್ವಾ ನಮ್ಮೂರಲ್ಲಿ ಕನ್ನಡ ಮಾತಾಡೋರು?
ಹಾಂ, ಇಲ್ಲ, ಇಲ್ಲಿ ಇಲ್ಲ, ಮಲೇಷ್ಯಾದಲ್ಲಿ ಇಲ್ಲ, ತಮಿಳ್ ಜಾಸ್ತಿ.
ಜಾಸ್ತಿ ಇಲ್ಲ, ಇಲ್ಲಿಲ್ಲ, ತಮಿಳ್ ಜಾಸ್ತಿ ಇಲ್ಲಿ. ಹಾಂ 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 ಹಾಂ. ಕಿದರ್ ಸರ್?
ಹಮ್ ಕರ್ನಾಟಕ ಸೆ.
ಕನ್ನಡ ಕನ್ನಡದವರಾ?
ಹಾಂ, ಕನ್ನಡ. ನಾವು ಮೈಸೂರು.
ಹಾಂ ಹಾಂ. ಎಲ್ಲಿ ಇದರಿಂದ ಹುಣಸೂರಾ?
ಹೌದು,
ಯಾವುದದು ಪಕ್ಷಿರಾಜಪುರ? ಓ, ಅಲ್ಲಿಂದ ಬಂದಿದ್ದೀರಾ?
ಬಾಲಾ ಪೋಸ್ಟ್ ಸರ್.
ಅಲ್ಲಿಂದ ಬಂದು ಇಲ್ಲಿ ಮಾಡ್ತಾ ಇದ್ದೀರಾ? ನಾವು ಮೈಸೂರೇ, ನಂದು ಮೈಸೂರೇ. ಇಲ್ಲೆಲ್ಲ ಏನು ಪ್ರೈಸ್ ಮಾರ್ತೀರಾ ಇದು?
ಅದೇ ಅದೇ ಊರು ಪ್ರೈಸ್ನೇ ಸಾವಿರದ ಎಂಟುನೂರು ರೂಪಾಯಿ.
ಹಾಂ, ಇದಕ್ಕೆ ಸಾವಿರದ ಎಂಟುನೂರು ರೂಪಾಯಿ. ಇಲ್ಲೂ ಅದೇ ಪ್ರೈಸಾ?
ಅದೇ ಪ್ರೈಸು.
Okay okay. ಏನು ನೀವು ಇಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ರೆ ಇಲ್ಲ ಬಂದು ಹೋಗ್ತೀರಾ?
ಇಲ್ಲ ಇಲ್ಲ, ನಾವು ಹೋಗ್ತಾ ಇದೀವಿ ಈ ಸಲ.
ಊರಿಗೆ ಊರಿಗೆಲ್ಲ ಹೋಗ್ತಾ ಇರ್ತೀರಾ? Okay okay.
ನಿಜವಾಗ್ಲೂ ಅಕ್ಕನು ಅಣ್ಣನು ನೋಡ್ಬಿಟ್ಟು ಮೈಯೆಲ್ಲ ಜುಮ್ ಅನ್ಬಿಡ್ತು ಗುರು. ಅಕ್ಕಿ ಪಿಕ್ಕಿ ಜನಾಂಗ ಅಂದ್ರೆ ಹಿಂದುಳಿದವರು, ಅಲೆಮಾರಿಗಳು ಅಂತೆಲ್ಲ ಇರುತ್ತೆ. ಆದ್ರೆ ಇವ್ರು ನೋಡಿ ತಮ್ಮ ಪ್ರಾಡಕ್ಟ್ನ ಬೇರೆ ದೇಶಕ್ಕೆ ತಗೊಂಬಂದು ಎಷ್ಟು ರಾಜಾರೋಷವಾಗಿ ಸೇಲ್ ಮಾಡ್ತಾ ಇದಾರೆ ಅಂತ ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಇವ್ರು ನೋಡ್ಮೇಲೆ ನನ್ನ ಮೈಯಲ್ಲಿರೋ ರೋಮ ರೋಮಗಳೆಲ್ಲ ನಿಂತ್ಕೊಂಡ್ಬಿಡ್ತು. ಅದು ನನ್ನೂರವರು ಅಂತ ಹೇಳ್ಕೊಳಕ್ಕೆ ಇನ್ನೂ ಖುಷಿ ಆಗ್ತಾ ಇದೆ.
ಇದಂದ್ರೆ ಕೂದಲು ಬೆಳೆಯೋದು ಎಣ್ಣೆ ಗ್ಯಾರಂಟಿ ಇದು.
ಹಾಂ, ಇದು ಗ್ಯಾರಂಟಿ. ಹಾಂ, ಇದ್ರ ಬಗ್ಗೆ ಗೊತ್ತು ಬಿಡಿ. ಇದು ನಮ್ಮೂರದನ್ನ ಐತಲ್ಲ ನೋಡಿ, ನಾನು ಪಕ್ಷಿರಾಜಪುರದಲ್ಲಿ ತೊಗೊಂಡೋಗಿದ್ದೀನಿ.
ಆದರೆ ನೀವು ಹಚ್ಕೊಂಡ್ರೆ ಚೆನ್ನಾಗೇ ಕೂದಲು ಬೆಳೀತದೆ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ನಾನು ಅದಕ್ಕೆ ಏ ಇಲ್ಲೈತಲ್ಲಪ್ಪ ಅಂತ, ನಮ್ಮೂರ ಎಣ್ಣೆ ಇಲ್ಲೈತಲ್ಲ ಅಂತ ನೋಡ್ತಾ ಇದೀನಿ. ಅಲ್ಲಿಂದನೇ ತರ್ತೀರಾ, ಇಲ್ಲೇ ಮಾಡ್ಕೋತೀರಾ?
ಅಲ್ಲಿಂದನೇ ತರ್ತಾ ಇರೋದು.
ಆ ಎಣ್ಣೆ ಅಲ್ಲಿಂದನೇ ತಂದು ಇಲ್ಲಿ ಮಾರ್ತೀರಾ?
ಹಾಂ, ಅಲ್ಲಿಂದನೇ ತರ್ತೀವಿ ಮಾಡೋದು. ಇಲ್ಲಿ ಎಲ್ಲಿ ಸಿಗತ್ತೆ ಎಣ್ಣೆ?
ಓಕೆ ಓಕೆ. ಇಲ್ಲ ಇಲ್ಲ, ಅದಕ್ಕೆ ಅದಕ್ಕೆ
ಟಿಕ್ಟಾಕ್ ಮಾಡ್ತಾ ಇದ್ದೀರಣ್ಣ?
ಯಾವುದು? ಇಲ್ಲ, ವಿಡಿಯೋ ವಿಡಿಯೋ ನಂದು ಯೂಟ್ಯೂಬ್ ಚಾನಲ್ ಇದೆ, ವಿಡಿಯೋ.
ಟಿಕ್ಟಾಕ್ ಯೂಟ್ಯೂಬಲ್ಲಿ ಚಾನಲ್ ಇದ್ದರೆ ನಮ್ಮ ನಂಬರ್ ಹಾಕಿ.
ಹಾಂ, ಇಲ್ಲ ಇದೆಯಲ್ಲ, ಹಾಕೇನೆ.
ಇದಲ್ಲ,
ನಿಮ್ಮ ಊರ್ದು ಊರ್ದಲ್ವಲ್ಲ?
ಊರ್ ನಂಬರೇ ಕೊಡ್ತೀವಿ ಬೇಕಾದ್ರೆ.
ಹಾಂ ಹಾಂ, ಹೇಳಿ ಊರ number.
ನಾ seven two zero four seven one eight three eight one.
Okay okay. ಇವ್ರು ನಮ್ಮ ಹುಣಸೂರು ಪಕ್ಷಿರಾಜಪುರದವರು. ಸೊ ಅಲ್ಲೇ ಆದಿವಾಸಿ ಏರಿಯಲ್ಲಿ ಮಾರೋದು.
ತಪ್ಪು ನಂಬರ್ ಕೊಟ್ಬಿಟ್ಟಿದ್ದೀನಿ ಅಯ್ಯ.
ಹೇಳಿ ಇನ್ನೊಂದ್ಸಲ.
Seven two zero four seven one eight three eight one ನಮ್ಮ ಊರು number.
Okay. India India ಇಂಡಿಯಾದಲ್ಲಿ ಅವ್ರಿಗೇನೋ ಆಯಿಲ್ ಬೇಕಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ ಸಪ್ಲೈ ಮಾಡಿಕೊಡ್ತಾರೆ,
ಕೊರಿಯರ್ ಮಾಡಿ ಕೊಡ್ತೀವಿ.
ಕೊರಿಯರ್ ಮಾಡಿಕೊಡ್ತಾರೆ. ಸೊ ಆದಿವಾಸಿ ಏರಿಯಾ ಇಲ್ಲ ಪಕ್ಷಿರಾಜಪುರ, ಸೊ ಮೈನ್ ಅಲ್ಲೇ ಮಾಡೋದು. ಸೊ ಅಲ್ಲಿಯವರೇ ಇವರು. ತಮ್ಮ ಹೆಸರು?
ನಮ್ಮ ಹೆಸರು ಕೌಸಲ್ಯ.
ಕೌಸಲ್ಯ ಅಂತ. ಖುಷಿ ಆಯಿತು ಕನ್ನಡದವ್ರು ಸಿಕ್ಕಿದ್ಮೇಲೆ. ಕನ್ನಡದಲ್ಲಿ ಮಾತಾಡಿ ಸುಮಾರು ದಿವಸ ಆಗೋಗಿತ್ತು. ಜಾಸ್ತಿ ಇಲ್ಲ ಅಲ್ವಾ ನಮ್ಮೂರಲ್ಲಿ ಕನ್ನಡ ಮಾತಾಡೋರು?
ಹಾಂ, ಇಲ್ಲ, ಇಲ್ಲಿ ಇಲ್ಲ, ಮಲೇಷ್ಯಾದಲ್ಲಿ ಇಲ್ಲ, ತಮಿಳ್ ಜಾಸ್ತಿ.
ಜಾಸ್ತಿ ಇಲ್ಲ, ಇಲ್ಲಿಲ್ಲ, ತಮಿಳ್ ಜಾಸ್ತಿ ಇಲ್ಲಿ. ಹಾಂ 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 ಹಾಂ. ಸರಿ ಅಕ್ಕ, ನಂಬರ್ ಹಾಕಿರ್ತೀನಿ.
ಹಾಂ.
ಆಯ್ತು.
ನಾನು ಒಂದು ವಾರ ಆಯಿತು. ಹಾಂ, ಒಂದು ವಾರ ಆಯಿತು. ಹಾಂ, ನೀವು ಇಲ್ಲಿ ಬಂದು ಒಂದು ವರ್ಷ ಆಯಿತು.
ನಮಗೆ ಬಂದು ಒಂದು ವರ್ಷ ಆಯಿತು.
ಹೋಗೇ ಇಲ್ಲ ಊರಿಗೆ ಒಂದು ವರ್ಷದಿಂದ?
ಹೋಗಿ ಹೋಗಿ ಬರ್ತೀವಿ ನಾವು ಅಂತ.
ಹಾಂ ಹಾಂ ಇದೆಲ್ಲ ಸ್ಟಾಕ್ ಎಲ್ಲ ಕೊರಿಯರಲ್ಲಿ ಬಂದ್ಬಿಡುತ್ತಾ?
ಇಲ್ಲಿ ನಮ್ದು ಸ್ಟಾಕ್ ಬಂದ್ಬಿಡ್ತದೆ. ಇಲ್ಲಿ ದೀಪಾವಳಿ ಇರತ್ತೆ, ತೈಪೂಸಮ್ ಇರತ್ತೆ.
ಹಾಂ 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 ಓ, ಸೀಸನಲ್ಲಿ ಬಂದು ಬಂದು ಹೋಗ್ತೀರಾ?
ವರ್ಷ ವರ್ಷ ಬಂದು ನಾವು ಹೋಗ್ತಾ ಇರತ್ತೆ. ಅವರು ಹಚ್ಚಿಕೊಂಡವರೇ ಎಲ್ಲ ಬಂದು ತಕೊಳ್ತಾವ್ರೆ, ಪುನಃ ಪುನಃ ತಕೊಡ್ತಾರೆ.
ಓಕೆ. ಹಾಂ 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 ಪುನಃ ಪುನಃ ತಗೋತಾವ್ರೆ.
ಅವರೆಲ್ಲ ಫೋನ್ ಮಾಡ್ತಾರೆ, ಅವರು ಬಂದು ತಕೊಡ್ತಾರೆ.
ಓಕೆ ಓಕೆ. ನೀವೊಬ್ಬರೇ ಇರೋದಾ ಇಲ್ಲಿ ಮಲೇಷ್ಯಾದಲ್ಲಿ?
ಆ ಇಬ್ಬರೇ ಇರೋದು, ಇಬ್ಬರೇ ಇರೋದು.
ನೀವಿಬ್ಬರೇ? ಓಕೆ ಓಕೆ ಓಕೆ. ಏನು ಮನೆ ಮಾಡ್ಕೊಂಡಿದ್ದೀರಾ?
ಮನೆ ಇಲ್ಲ, ನಾವು ಬಾಡಿಗೆ ರೂಮ್ನಲ್ಲಿ ಇರ್ತೀವಿ.
ರೂಮಲ್ಲಿ? ಅದೇ ಮನೆ ಅಂದರೆ ರೂಮು, ಒಂದು ರೂಮ್ ಗೀಮ್ ಮಾಡ್ಕೊಂಡಿರ್ತೀರಾ? ಓಕೆ ಓಕೆ. ತಿಂಗಳು ಬಾಡಿಗೆ. ಅದೇ ಅದೇ ಏನು ಹೊರಗಡೆ ಬಂದಮೇಲೆ ಹಂಗೆ ಅಲ್ಲ. ಹಾಂ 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 ಸರಿ ಅಕ್ಕ, ಆಯಿತು. ಸೊ ನೋಡಪ್ಪ, ನಮ್ಮೂರಿಂದ ಹುಣಸೂರು ಹತ್ರ ಪಕ್ಷಿರಾಜಪುರ ಅಂತ ಐತೆ. ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಹೇಳಿದ್ರು. ಸೊ ಆದಿವಾಸಿ ಏರಿಯಲ್ ಬಗ್ಗೆ. ಸೊ ಅವ್ರು ನೋಡಿ ಇಲ್ಲಿಗೆ ಬಂದು ಶಾಪ್ ಇಟ್ಕೊಂಡು ಮಾರ್ತಾ ಇದ್ದಾರೆ. ಒಂದು ಟೇಬಲ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾವ್ರೆ. ತುಂಬಾ ಜನಕ್ಕೆ ವರ್ಕೌಟ್ ಆಗೈತಂತೆ, ನಾನು ಕೇಳಿದೀನಿ. ತುಂಬಾ ಜನಕ್ಕೆ ವರ್ಕೌಟ್ ಆಗೈತೆ, ಕೆಲವರು ವರ್ಕೌಟ್ ಆಗಿಲ್ಲ. ಸೊ ಅದು ಕ್ವಾಲಿಟಿ ಆಯಿಲ್ ತಗೊಂಡವ್ರೆ ಇಲ್ವಾ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅದೆಲ್ಲ ಇವಾಗ ಅದೇನೇ ಒಂದು ಫೇಕ್ ಆಗಿಬಿಟ್ಟೈತೆ ಆಯಿಲ್ಗಳೆಲ್ಲ. ಸಖತ್ ಆನ್ಲೈನ್ ಎಲ್ಲ ಫೇಕ್ ಮಾಡ್ತಾ ಇರ್ತಾರೆ. ಸೊ ಇವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅವ್ರ ಫೇಸ್ ನೋಡಿದ ತಕ್ಷಣ ಗೊತ್ತಾಗೋಯ್ತು ಇವ್ರು ಪಕ್ಷಿರಾಜ್ಪುರದವ್ರೆ ಅಂತ ನನ್ಗಂತೂ. ಯಾಕಂದ್ರೆ ಅಲ್ಲೆಲ್ಲ ಓಡಾಡ್ಬಿಡಿ ನಾನು, ಗುರುಪುರ, ಪಕ್ಷಿರಾಜ್ಪುರ ಆ ಕಡೆ ಎಲ್ಲ, ಅಣ್ಣೂರೆಲ್ಲ. ಸೊ ಹಂಗಾಗಿ ಗೊತ್ತು.
ಮಲೇಷ್ಯಾ ದೇಶದಲ್ಲಿ ಇವ್ರಿರೋ ಜಾಗ ಬಂದು ಲಿಟಲ್ ಇಂಡಿಯಾ ಅಂತಿದೆ ಮಲೇಷ್ಯಾದ ಕುಲಾಲಂಪುರಲ್ಲಿ. ಸೊ ಅಲ್ಲೇ ಇದ್ದಾರೆ. ಹೂವೊಂದು ಮಾರ್ಕೆಟ್ ಇದೆ. ಆ ಮಾರ್ಕೆಟ್ನ ಪಕ್ಕದಲ್ಲೇ ಒಂದು ಟೇಬಲ್ ಇಟ್ಕೊಂಡು ಸೇಲ್ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಮಲೇಷ್ಯಾ ದೇಶಕ್ಕೆ ಬಂದಾಗ ಒಂದ್ಸಲಿ ಇವ್ರು ಇದ್ರು ಅಂದ್ರೆ ಮೀಟ್ ಮಾಡ್ಕೊಂಡು ಹೋಗಿ, ಸಖತ್ ಖುಷಿ ಆಗುತ್ತೆ. ಈ ವಿಡಿಯೋ ಏನಾರ ಇಷ್ಟ ಆಯ್ತು ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in kannada ಅಂತ. ನಾನು ನಿಮ್ಮ ಮಾರ್ವಿ.